ಎಲ್ರಿಗೂ ನಮ್ಮ ಒಂದು ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿ ಎಕ್ಸಾಮ್ನಲ್ಲಿ not completed ಅಂತ ಬಂದಿದೆ ಅಂದರೆ ಫೇಲ್ ಆಗಿದ್ದೀರ ಯಾವೆಲ್ಲ ವಿದ್ಯಾರ್ಥಿಗಳು ನೀವು, ಕೆಲವೊಂದು ಎರಡು ಮೂರು ಅಂಕದಿಂದ ನೀವು ಫೇಲ್ ಆಗಿರ್ತೀರ, ಓಕೆ, not completed ಅಂತ ಬಂದಿರ್ತಾ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಇವಾಗ ಪಿ ಯು ಸಿ ಎಕ್ಸಾಮ್ ಎರಡು ಬರಿತೀರಲ್ವಾ, ಓಕೆ, ನಿಮಗೆ ಎರಡನೇ ಬಾರಿ ಒಂದು ಪರೀಕ್ಷೆ, ಒಟ್ಟಿನಲ್ಲಿ ಮೂರು ಬಾರಿ ನಿಮಗೆ ಪರೀಕ್ಷೆಯನ್ನು ಬರೆಯೋದಕ್ಕೆ ಒಂದು ಅವಕಾಶ ಇರುತ್ತದೆ. ಓಕೆ, ಸೊ ಅದರಲ್ಲಿ ನಿಮಗೆ ಎರಡನೇ ಪರೀಕ್ಷೆ ಬರೆಯೋದಕ್ಕೆ ಒಂದು ಏನಪ್ಪ ಅಂದರೆ ಗುಡ್ ನ್ಯೂಸನ್ನು ಸರ್ಕಾರ ಕೊಟ್ಟಿದೆ ಅಂತ ಹೇಳ್ಬೋದು. ಅದು ಏನಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು. ಓಕೆ, ಸೊ ಅದಕ್ಕಿಂತ ಮುಂಚೆ ಯಾರಾದರೂ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಳ್ಳಿ. ಓಕೆ, ಸೊ ವಿದ್ಯಾರ್ಥಿಗಳೇ, ಯಾರಾದರೂ ಇನ್ನೂ ರಿಸಲ್ಟ್ನ ಚೆಕ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಈ ಒಂದು ವೆಬ್ಸೈಟ್ನಲ್ಲಿ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದಂತ ಆಲ್ರೆಡಿ ನಮ್ಮ ಚಾನಲಲ್ಲಿ ಒಂದು ವಿಡಿಯೋನ ಹಾಕಿದ್ದೀವಿ. ಓಕೆ, ಸೊ ನೋಡ್ತಾ ಇದ್ರೆ ಅಲ್ಲಿ ನೀವು ಇದು ಬಂದ್ಬಿಟ್ಟು ಒಂದು ಆಫಿಷಿಯಲ್ ಲೆಟರ್ ಆಗಿರುತ್ತೆ. ಇದರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡನ್ನು ದಿನಾಂಕ ಇಪ್ಪತ್ನಾಲ್ಕರಿಂದ ಅಂದರೆ ಇದೇ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಮೇ ಎಂಟರವರೆಗೆ ನಡೆಸ್ತೀವಂತ ಹೇಳಿದ್ದಾರೆ. ಅದರಲ್ಲಿ ಪರೀಕ್ಷೆ ಎರಡನ್ನು ಮತ್ತು ಪರೀಕ್ಷೆ ಮೂರಕ್ಕೆ, ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರಕ್ಕೆ ಏನೋ ಎಲ್ಲ ವರ್ಗದ ಬಾಲಕಿಯರು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದರ ಬಾಲಕರಿಗೆ ಅಥವಾ ಪುನರಾವರ್ತಿತ ಅಪೂರ್ಣ ಅಭ್ಯರ್ಥಿಯಾಗಿ ನೋಂದಾಯಿಸಿಕೊಳ್ಳಲು ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಓಕೆ, ಸೊ ನಿಮಗೆ ನೆಕ್ಸ್ಟ್ ಎರಡನೇ ಎಕ್ಸಾಮ್ ಬರೆಯೋದಕ್ಕೆ ಯಾವುದೇ ರೀತಿಯ ಫೀಸ್ ಇರೋದಿಲ್ಲ, ನಿಮಗೆ ಕಂಪ್ಲೀಟ್ ಆಗಿ ಫ್ರೀ ಆಗಿರುತ್ತೆ. ಯಾವುದು ಎರಡನೇ ಎಕ್ಸಾಮ್ ಮತ್ತು ಮೂರನೇ ಎಕ್ಸಾಮ್ ಬರೆಯುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು, ಈ ಮೂರು ಕಾಸ್ಟ್ನವರಿಗೆ ಫ್ರೀ ಆಗಿ ಯಾವುದೇ ರೀತಿ ಫೀಸ್ ಇಲ್ಲದೆ ನೀವು ಎಕ್ಸಾಮ್ಸ್ಗಳನ್ನು ಬರಿಬೋದಾಗಿರುತ್ತೆ. ಓಕೆ, ಸೊ ನೆಕ್ಸ್ಟು ಮೂರನೇ ಎಕ್ಸಾಮು ಇದು ಬಂದ್ಬಿಟ್ಟು ನಿಮಗೆ ಜೂನ್ ಒಂಬತ್ತರಿಂದ ಜೂನ್ ಒಂಬತ್ತರಿಂದ ಇಪ್ಪತ್ತೊಂದು ಜೂನ್ವರೆಗೆ ನಡೆಸ್ತೀವಂತ ಅವರು ಹೇಳಿದ್ದಾರೆ. ಓಕೆ, ಸೊ ಇದು ಒಂದು ಆಫರ್ ಅಂತ ಹೇಳ್ಬೋದು. ಯಾಕಂದರೆ ಫೇಲ್ ಆಗಿರೋ ಸ್ಟೂಡೆಂಟ್ಸ್ಗಳಿಗೆ ಫ್ರೀಯಾಗಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ನಾವು ನೋಡ್ತಾ ಹೋಗೋದಾದರೆ ಎಕ್ಸಾಮ್ ಟೈಮ್ ಟೇಬಲ್ ಈ ರೀತಿಯಾಗಿದೆ. ಫಸ್ಟು ನೀವು ನೋಡ್ತಾ ಇರ್ಬೋದು, ಇಪ್ಪತ್ನಾಲ್ಕಕ್ಕೆ ಕನ್ನಡ ಪೇಪರ್ ಇರುತ್ತೆ ನಿಮಗೆ. ಅದಾದಮೇಲೆ ಇಪ್ಪತ್ತೈದು ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ಜೀವಶಾಸ್ತ್ರ. ಓಕೆ, ಸೊ ಇಲ್ಲಿ ಆರ್ಟ್ಸ್ದವರಿಗೆ ಪೊಲಿಟಿಕಲ್ ಇರುತ್ತೆ, ಸೈನ್ಸ್ದವ್ರಿಗೆ ಬಯಾಲಜಿ ಇರುತ್ತೆ. ಓಕೆ, ಈ ರೀತಿಯಾಗಿರುತ್ತೆ. ಸೊ ನೀವು ನಿಮ್ಮ ಸಬ್ಜೆಕ್ಟ್ಗಳನ್ನು ನೀವು ನೋಡ್ಕೋಬೋದು. ಕಂಪ್ಲೀಟಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಪೇಪರ್ ಇದ್ದಾವೆ. ಅದಾದಮೇಲೆ ಇಪ್ಪತ್ತಾರಕ್ಕೆ ಫಿಸಿಕ್ಸು ಮತ್ತು ಹಿಸ್ಟ್ರಿ ಪೇಪರ್ಸ್ ಇದ್ದಾವೆ. ಅದಾದಮೇಲೆ ಸಂಡೇ ಒಂದು ದಿವಸ ಹಾಲಿಡೇ ಇದೆ. ಅದಾದಮೇಲೆ ಜಿಯೋಗ್ರಫಿ, ಕೆಮಿಸ್ಟ್ರಿ, ಓಕೆ, ಮತ್ತು ಸ್ಟ್ಯಾಟಿಕ್ಸು ಈ ಥರ ಎಲ್ಲ ಇದೆ. ಅದಾದಮೇಲೆ ಒಂದು ಇಂಗ್ಲೀಷ್ ಪೇಪರ್ ಇದೆ. ನೆಕ್ಸ್ಟು ಅದಾದಮೇಲೆ ನಿಮಗೆ ಮ್ಯಾಥ್ಸ್ ಪೇಪರು ಬರುವಂಥದ್ದು ಎರಡನೇ ತಾರೀಕು ಮೇ ಎರಡಕ್ಕೆ ಬರಿ ಬರುತ್ತೆ ನೋಡಿ. ಅದಾದಮೇಲೆ ನಿಮಗೆ ಮತ್ತೆ ಪೇಪರ್ ಇರೋದು ನಿಮಗೆ ಅಕ್ಯುರೇಟಾಗಿ ಆಪ್ಷನಲ್ ಕನ್ನಡ, ಲೆಕ್ಕಶಾಸ್ತ್ರ ಕೆಲವೊಂದು ಜನ ಇದನ್ನು ತೊಗೊಂಡಿರೋ, ಇದೆಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ತೊಗೊಂಡಿರ್ತಾರೆ. ನೆಕ್ಸ್ಟ್ ನಿಮಗೆ ಮೇ ಏಳಕ್ಕೆ ಹಿಂದಿ ಪೇಪರ್ ಇದೆ. ಅದಾದಮೇಲೆ ಯಾವುದೇ ರೀತಿಯಾದಂಥ ಕನ್ನಡ ಮೀಡಿಯಮು ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿ ಪೇಪರ್ ಇಲ್ಲ. ಆ ತಮಿಳು, ತೆಲುಗು ಅವರವ್ರ ಚಾಯ್ಸ್ ತೊಗೊಂಡಿರೋರಿಗೆ ಇದ್ದೇ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಯಾವ ಯಾವ ಜಿಲ್ಲೆಗಳು ಯಾವ್ಯಾವ ಸ್ಥಾನವನ್ನು ಪಡೆದುಕೊಂಡಿದ್ದಾವೆ. ಆ್ಯಸ್ ಯೂಸ್ವಲ್ ಉಡುಪಿ ಪ್ರಥಮ ಸ್ಥಾನದಲ್ಲಿದೆ. Udupi ninety three point nine zero ಬಂದಿದೆ ಒಟ್ಟು ನೂರಕ್ಕೆ ಶೇಕಡ. ಸೊ ಇಡೀ ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲಿ ಉಡುಪಿ ಪ್ರಥಮ ಸ್ಥಾನದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಯಾವಾಗಲೂ ಕೂಡ ಕೊನೆ ಸ್ಥಾನದಲ್ಲಿರುವಂತೆ ಯಾದಗಿರಿ, ಕಲಬುರಗಿ ಕೊನೆ ಸ್ಥಾನದಲ್ಲೇ ಇದ್ದಾವೆ. ಓಕೆ, ಕಲಬುರಗಿ ಎಷ್ಟಾಗಿದೆ ಅಂದರೆ ಐವತ್ತೈದು ಪಾಯಿಂಟ್ ಎಪ್ಪತ್ತಾದರೆ ರಾಯಚೂರು, ಯಾದಗಿರಿ ನಲವತ್ತೆಂಟು ಪಾಯಿಂಟ್ ನಲವತ್ತೈದು, ಅರ್ಧ ಜನ ಕೂಡ ಪಾಸ್ ಆಗಿಲ್ಲ ಯಾದಗಿರಿಯಲ್ಲಿ. ಅದ್ರ ಜೊತೆಗೆ ರಾಯಚೂರು, ಈ ಕಲ್ಯಾಣ ಕರ್ನಾಟಕ ಆಲ್ಮೋಸ್ಟ್ ಸ್ವಲ್ಪ ಕೆಳಗಡೆನೆ ಬಂದಿದೆ ಅಂತ ಹೇಳ್ಬೋದು. ಯಾವುದಂದ್ರೆ ಇಲ್ಲಿ ಯಾದಗಿರಿ, ಕಲಬುರಗಿ, ರಾಯಚೂರು, ಓಕೆ, ಈ ವಿಜಯಪುರ ಉತ್ತರ ಕರ್ನಾಟಕ ಸೈಡ್ ಬರುತ್ತೆ, ಬೆಳಗಾವಿ, ಇದು ಬಳ್ಳಾರಿ, ಬೆಳಗಾವಿ, ಗದಗು, ಚಿಕ್ಕೋಡಿ, ಬೀದರು. ಒಟ್ಟಿನಲ್ಲಿ ಸ್ವಲ್ಪ ಉತ್ತರ ಕರ್ನಾಟಕ ಕೆಳಗಡೆನೇ ಇದೆ. ಯಾವಾಗ ಉತ್ತರ ಕರ್ನಾಟಕ ಜನರು ಮೇಲ್ ಬರ್ತಾರೆ ಅನ್ನೋದು ತುಂಬ ಪ್ರಶ್ನೆ ಇದೆ. ಮೇಲಂದರೆ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಯಾವಾಗಲಾದರೂ ಒಂದು ಬಾರಿ ಆದರೂ ಟಾಪಲ್ಲಿ ಬರ್ತಾರಂತ ಸುಮಾರು ದಿವಸದಿಂದ ಇತ್ತು, ತುಂಬ ಜನ ಕಾಯ್ತಾನೆ ಇದ್ದಾರೆ. ಓಕೆ, ಸೊ ಇದೊಂದು ತುಂಬಾ ಒಂದು ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಫ್ರೀಯಾಗಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದ್ವಿತೀಯ ಪಿ ಯು ಸಿ ಎರಡು ಮತ್ತು ಮೂರು ಎರಡನ್ನು ನೀವು ಫೇಲ್ ಆದರೂ ಕೂಡ ಆರಾಮಾಗಿ ಫ್ರೀಯಾಗಿ ಬರೀಬೋದು, ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಆ್ಯಂಡ್ ಇನ್ನೊಂದು, ಇದನ್ನು ಯಾವ ರೀತಿಯಾಗಿ ನೀವು ರಿಜಿಸ್ಟರ್ ಮಾಡ್ಕೋಬೇಕು ಇದೆಲ್ಲ ನಿಮ್ಗೆ ಕಾಲೇಜ್ನವರು ನೋಡ್ಕೋತಾರೆ. ನೀವು ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕಾಲೇಜ್ನವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಸರ್ ಫೇಲ್ ಆಗಿದೆ ನಂದು, ಇದೇ ರೀತಿ ನಾನು ಸೆಕೆಂಡ್ ಎಕ್ಸಾಮ್ ಬರೀಬೇಕಂತ ಹೇಳಿದ್ರೆ ಅವರೆಲ್ಲ ನಿಮಗೆ ಯಾವ ರೀತಿ ರಿಜಿಸ್ಟರ್ ಮಾಡಬೇಕು ಅದೆಲ್ಲ ಅವರು ನೋಡ್ಕೋತಾರೆ ನಿಮ್ಮ ಕಾಲೇಜರು. ಓಕೆ, I hope ಒಂದು ವಿಡಿಯೋ ನಿಮಗೆ ಇಷ್ಟ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವಂಥ ಯಾವುದೇ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ನಿಮ್ಮ ಮತ್ತೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಈ ಒಂದು ಪಿ ಯು ಸಿ ರಿಸಲ್ಟ್ ಯಾರದೆಲ್ಲ ಎಷ್ಟಾಗಿದೆ, ಏನೆಲ್ಲ ನಿಮ್ಮ ಅನಿಸಿಕೆ ಇದೆ ಅದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.